ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೂ ಬೆಳಗಿನ ಶುಭೋದಯ. ನಾನು ನಿಮ್ಮ ಪ್ರೀತಿಯ ಸುರೇಂದ್ರ ಭಟ್. ಬಂಧುಗಳೇ, ಪ್ರಪಂಚದಲ್ಲಿ ತಪ್ಪು ಮಾಡದ ವ್ಯಕ್ತಿ ಯಾರಿದ್ದಾರೆ ಹೇಳಿ? ತಪ್ಪುಗಳು ನಮಗೆ ಮಾರ್ಗದರ್ಶಕ ಇದ್ದಂತೆ. ಮಕ್ಕಳು ನಡೆಯಲು ಕಲಿಯುವಾಗ ಮತ್ತೆ ಮತ್ತೆ ಎದ್ದು ಬಿದ್ದು ನಡೆಯುವಂತೆ ನಾವು ಜೀವನದಲ್ಲಿ ತಪ್ಪುಗಳನ್ನು ಮಾಡುತ್ತಲೇ ಹೊಸ ಹೊಸ ಪಾಠಗಳನ್ನು ಕಲಿಯುತ್ತಲೇ ಹೋಗುತ್ತೇವೆ ಬಂಧುಗಳೇ. ಸಣ್ಣ ಮಕ್ಕಳಿದ್ದಾಗ ತಂದೆ ತಾಯಿ ಅಥವಾ ಗುರುಗಳು ಪಾಠ ಕಲಿಸುತ್ತಿದ್ದರೆ, ಬರುಬರುತ್ತಾ ಸುತ್ತಮುತ್ತಲಿನ ಜನ ಮತ್ತು ಜೀವನ ಪಾಠ ಕಲಿಸಲು ಆರಂಭವಾಗುತ್ತದೆ ಬಂಧುಗಳೇ. ಕಲಿತ ಪಾಠವನ್ನು ಸರಿಯಾಗಿ ನೆನಪಿಟ್ಟುಕೊಂಡು ಮತ್ತೆ ತಪ್ಪಾಗದಂತೆ ಬದುಕಿ ತೋರಿಸುವುದು ನಮ್ಮ ಕರ್ತವ್ಯ ಬಂಧುಗಳೇ. ತಪ್ಪುಗಳು ಹೇಗೆ ಸಾಮರ್ಥ್ಯ ತಿಳಿಸುತ್ತದೆ ಎಂಬ ಪ್ರಶ್ನೆ ಬರಬಹುದು. ಸಾಮಾನ್ಯವಾಗಿ ಅನುಭವದ ಕೊರತೆ, ನಿರ್ಲಕ್ಷ್ಯ, ಅಜಾಗರೂಕತೆ ತಪ್ಪುಗಳನ್ನು ಮಾಡಿಸುತ್ತವೆ ಬಂಧುಗಳೇ. ಎಚ್ಚರಿಕೆಯಿಂದ ಯೋಚಿಸಿ ಮಾಡುವ ಕೆಲಸಗಳಲ್ಲಿ ತಪ್ಪಾಗುವ ಸಂಭವ ಬಹಳ ಕಡಿಮೆ ಇರುತ್ತದೆ ಬಂಧುಗಳೇ. ಒಮ್ಮೆ ತಪ್ಪಾದ ನಂತರ ನಾವು ಮಾಡುವ ಕೆಲಸದ ಬಗೆಗೆ ಸರಿಯಾಗಿ ತಿಳಿದು ಪೂರ್ವಾಪರ, ಒಳಿತು ಕೆಡುಕು, ಪರಿಣಾಮದ ಬಗ್ಗೆ ಯೋಚಿಸಿ ಮುಂದುವರಿಯುವ ಸ್ವಭಾವ ಬೆಳೆಯುತ್ತದೆ ಬಂಧುಗಳೇ. ಆದ್ದರಿಂದ ನಮ್ಮ ಸಾಮರ್ಥ್ಯದ ಅರಿವು ನಮಗಾಗುತ್ತದೆ ಬಂಧುಗಳೇ. ಬಂಧುಗಳೇ, ತಪ್ಪುಗಳಿಂದ ಪಾಠ ಕಲಿತು 4 ಹೆಜ್ಜೆ ಹಿಂದೆ ಸರಿಯದೆ 10 ಹೆಜ್ಜೆ ಮುಂದೆ ಸಾಗೋಣ ಬಂಧುಗಳೇ. ಜೀವನದಲ್ಲಿ ಎಲ್ಲರೂ ಹನುಮಂತನ ಪ್ರತಿರೂಪರೇ. ಏಕೆಂದರೆ ನಮ್ಮ ಸಾಮರ್ಥ್ಯ ನಮಗಿಂತ ನಮ್ಮ ಜೊತೆಗೆ ಇರುವವರಿಗೆ ತಿಳಿದಿರುತ್ತದೆ ಬಂಧುಗಳೇ. ಅದನ್ನು ನಮಗೆ ತಿಳಿಸಿ ಹೇಳುವ ಜಾಂಬವಂತನ ಅವಶ್ಯಕತೆ ಇರುತ್ತದೆ ಬಂಧುಗಳೇ. ನಮ್ಮ ಜಾಂಬವಂತರು ಯಾರ್ಯಾರು ಎಂದರೆ ನಮ್ಮ ತಂದೆ ತಾಯಿ, ಸಹೋದರ ಸಹೋದರಿಯರು, ಗುರುಗಳು, ಸ್ನೇಹಿತರು, ಸಂಬಂಧಿಗಳು ಯಾರೇ ಆಗಿದ್ದರೂ ಅವರ ಮಾತನ್ನು ಒಮ್ಮೆ ಆಲಿಸಿದಾಗ ನಾವು ಸಮುದ್ರದಂತೆ ಜೀವನವನ್ನು ಸರಳವಾಗಿ ದಾಟಬಹುದು ಬಂಧುಗಳೇ. ಬಂಧುಗಳೇ, ನೀವು ಯಾರೂ ಇನ್ನು ಮೇಲೆ ತಪ್ಪು ಮಾಡಬೇಡಿ. ಪ್ರತಿಯೊಬ್ಬರೂ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.